ರಾಮನ ಈ ಶಕ್ತಿಗಳನ್ನು ಬಳಸಿಕೊಂಡರೆ ಖಂಡಿತ ಯಶಸ್ವಿಯಾಗುತ್ತೀರಿ. ಯಾವ ಯಾವ ಶಕ್ತಿಗಳು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರಾಮನು ಶಕ್ತಿಯ ರೂಪವಾಗಿದ್ದನು. ರಾಮನಲ್ಲಿದ್ದ ಅದ್ಭುತ ಶಕ್ತಿಯನ್ನು ಪಡೆಯಬೇಕೆಂದು ಅನೇಕರು ಪ್ರಯತ್ನಿಸಿರುತ್ತಾರೆ. ರಾಮನಲ್ಲಿದ್ದ ಶಕ್ತಿಗಳಾವುವು ಹಾಗೂ ರಾಮನ ಈ ಶಕ್ತಿಗಳನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವೇ? ಭಗವಾನ್ ರಾಮನು ಮರ್ಯಾದ ಪುರುಷೋತ್ತಮ. ಪ್ರಪಂಚದ ಯಾವುದೇ ಮೂಲೆಗೆ ಹೋದರೂ ನಾವು ಅವನ ಆರಾಧಕರನ್ನು ನೋಡಬಹುದು. ಅವರ ಆಧ್ಯಾತ್ಮಿಕ ಮತ್ತು ತಾತ್ಕಾಲಿಕ ಶಕ್ತಿಗಳು ಇಡೀ ಜಗತ್ತಿಗೆ ಕಲ್ಯಾಣವನ್ನು ಒದಗಿಸುತ್ತವೆ. ಅವರನ್ನು ಹಿಂದೂ ಧರ್ಮದ ಪ್ರತೀಕವಾಗಿ ನೋಡಲಾಗುತ್ತದೆ. ಜನರಲ್ಲಿ ರಾಮನ ಬಗ್ಗೆ ಅಪಾರ ಭಕ್ತಿ ಹಾಗೂ ಗೌರವದ ಭಾವನೆ ಇದೆ. ಮೊದಲನೆಯದಾಗಿ ತಾಳ್ಮೆ. ಭಗವಾನ್ ರಾಮನನ್ನು ತಾಳ್ಮೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವರು ತಮ್ಮ ಜೀವನದಲ್ಲಿ ಅನೇಕ ತೊಂದರೆಗಳನ್ನು ಎದುರಿಸಿದರು. ಆದರೆ ಅವರು ಯಾವಾಗಲೂ ತಾಳ್ಮೆಯನ್ನು ಕಳೆದುಕೊಂಡಿರಲಿಲ್ಲ ಮತ್ತು ಧರ್ಮದ ಕಡೆಗೆ ತಮ್ಮ ಬದ್ಧತೆಯನ್ನು ಕಳೆದುಕೊಳ್ಳಲಿಲ್ಲ. ಹಾಗೂ ಎರಡನೆಯದು ಶಕ್ತಿ. ಭಗವಾನ್ ರಾಮನನ್ನು ಶಕ್ತಿಯುತ ಮತ್ತು ದೈವಿಕ ಶಕ್ತಿಗಳಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ. ಭಗವಾನ್ ಶಿವನ ಆಶೀರ್ವಾದದಿಂದ ಶಿವಧನಸ್ಸನ್ನು ಮುರಿದು ಸೀತೆಯ ಸ್ವಯಂವರದಲ್ಲಿ ಸೀತೆಯನ್ನು ತನ್ನವಳನ್ನಾಗಿಸಿಕೊಂಡನು. ಹಾಗೂ ರಾವಣ ಸೀತಾದೇವಿಯನ್ನು ಅಪಹರಿಸಿದಾಗ ರಾಮನು ರಾವಣನ ವಿರುದ್ಧ ಹೋರಾಡಿ ಸೀತಾದೇವಿಯನ್ನು ಪಡೆದುಕೊಂಡನು. ಮುಂದಿನದು ನ್ಯಾಯಪ್ರಿಯ. ಭಗವಾನ್ ರಾಮನನ್ನು ನ್ಯಾಯದ ಸಂಕೇತವೆಂದು ಪರಿಗಣಿಸಲಾಗಿದೆ. ರಾಮನು ರಾಜನಾದಾಗ ಅವನು ತನ್ನ ಪ್ರಜೆಗಳನ್ನು ನ್ಯಾಯ ಮತ್ತು ಧರ್ಮವನ್ನು ಅನುಸರಿಸುವ ಮೂಲಕ ನ್ಯಾಯಯುತವಾಗಿ ಆಳಿದನು. ಸಂಬಂಧದಲ್ಲಾಗಲಿ ಅಥವಾ ಹೊರಗಿನವರಾಗಲಿ ನ್ಯಾಯವೆಂದು ಬಂದಾಗ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡುತ್ತಿದ್ದನು.
ಹಾಗೂ ಭಕ್ತಿ. ಶ್ರೀರಾಮನ ಮೇಲಿನ ಭಕ್ತಿ ಮತ್ತು ಪ್ರೀತಿಯ ಭಾವನೆಯು ಅವನ ಪಾತ್ರದಲ್ಲಿ ಪ್ರಮುಖವಾಗಿದೆ. ತನ್ನ ಗುರು ವಶಿಷ್ಠರ ಬೋಧನೆಗಳನ್ನು ಅನುಸರಿಸಿ ಅವರು ವಿಷ್ಣುವನ್ನು ಪೂಜಿಸಿದರು ಮತ್ತು ಅವರ ಭಕ್ತರಿಗೆ ಧಾರ್ಮಿಕ ಶಿಕ್ಷಣವನ್ನು ನೀಡಿದರು. ಯಾವ ವ್ಯಕ್ತಿಯಲ್ಲಿ ಭಕ್ತಿಯ ಭಾವನೆಗಳು ಹೆಚ್ಚಾಗಿರುತ್ತದೆಯೋ ಅಂಥವರು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ತ್ಯಾಗ. ಭಗವಾನ್ ರಾಮನು ತನ್ನ ರಾಜಪಟ್ಟವನ್ನು ಬಿಟ್ಟು ಕೊಡುವ ಮೂಲಕ ತನ್ನ ತಂದೆ ದಶರಥನ ಆಜ್ಞೆಯನ್ನು ಪೂರೈಸಿದನು. ಅವನು ಸಹೋದರರಾದ ಲಕ್ಷ್ಮಣ ಮತ್ತು ಸುಗ್ರೀವರೊಂದಿಗೆ ಸ್ನೇಹವನ್ನು ವಿನಿಮಯ ಮಾಡಿಕೊಂಡನು ಮತ್ತು ಧರ್ಮ ಎಂದು ಬಂದಾಗ ಅವನು ತನ್ನ ಪ್ರೀತಿಯ ಪತ್ನಿಯಾದ ಸೀತೆಯನ್ನು ತ್ಯಜಿಸಿದನು. ತನ್ನ ರಾಜನ ಪಟ್ಟವನ್ನು ಸಹೋದರನಿಗೆ ಧಾರೆ ಎರೆದು ಹದಿನಾಲ್ಕು ವರ್ಷಗಳ ಕಠಿಣ ವನವಾಸವನ್ನು ಅನುಭವಿಸಿದನು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada channel. Thank you. Thanks for watching.